ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ಗೋರಕ್ಷ ಜಾಲಿಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಛೇಂದ್ರ ರಾಧ್ಯಾಹ ಚೌರಂಗಿ ರೇವಾಣಕ ಭರ್ತಿ ಸಣ್ಣ ಭೂಮ್ಯಾಂಬ ಭೂವರ್ ನವನಾಥ ಸಿದ್ಧಾಹ ಶ್ರೋತ್ರಗಳಿಗೆ ಶ್ರೀ ದತ್ತ ಭಾಗವತದ ಎರಡನೆಯ ಭಾಗ ಮಧ್ಯಮ ಕಾಂಡದ ನವನಾಥ ಕಥಾಸಾರದಲ್ಲಿ ಗೋರಕ್ಷಕನಾಥ ಹಾಗೂ ಕಾನೀಫನಾಥರಿರುವರು ತಮ್ಮ ತಮ್ಮ ಗುರುವಿನ ಗುರುವಿಗಾಗಿ ಹುಡುಕಾಟದಲ್ಲಿರಲು ದಾರಿಯಲ್ಲಿ ಅನಿರೀಕ್ಷಿತವಾಗಿ ಅವರೀವ್ರರ ಭೇಟಿಯಾಗುವುದು ನಂತರ ಗೋರಕ್ಷಕನು ಸ್ತ್ರೀರಾಜ್ಯದತ್ತ ಹಾಗೂ ಕಾನೀಫನಾಥನು ಹೇಲ ಪಟ್ಟಣದತ್ತ ಪಯಣಿಸುವುದು ಗೋಪಿಚಂದ ರಾಜನು ಕಾನೀಫನಾಥನಿಗೆ ಕಾನೀಫನಾಥನನ್ನು ಅರಮನೆಗೆ ಕರೆದುಕೊಂಡು ಹೋದದ್ದು ಅಲ್ಲಿ ಮೈನಾವತಿ ಕಾನೀಫನಾಥನ ಭೇಟಿ ಎಂಬ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ ಓಂ ದತ್ತಾಯ ನಮಃ ಗೋರಖನಾಥ ಹಾಗೂ ಕಾನೀಫನಾಥರಿರುವರು ಬದರಿಕಾಶ್ರಮದ ಜಾಹ್ನವಿ ತೀರದಲ್ಲಿ ಪರಸ್ಪರ ಹನ್ನೆರಡು ವರ್ಷ ತಪಸ್ಸು ಮಾಡಿದರು ಆದರೆ ಒಬ್ಬರಿಗೊಬ್ಬರು ಭೇಟಿಯಾಗಲಿಲ್ಲ ನಂತರ ಅವರಲ್ಲಿ ಕಾನೀಫನು ಉತ್ತರ ದಿಕ್ಕಿಗೆ ಸಂಚರಿಸಲು ಗೋರಕ್ಷನಾಥನು ಆಗ್ನೇಯ ದಿಕ್ಕಿಗೆ ಹೊರಡುವನು ನಂತರ ಕಾನೀಫನು ತನ್ನ ಗುರುವಾದ ಜಾಲಂಧರನಿಗಾಗಿ ಹುಡುಕಾಡಿದರೆ ಅತ್ತ ಗೋರಕ್ಷಕನು ತನ್ನ ಗುರುವಾದ ಮಚ್ಛೇಂದ್ರನಿಗಾಗಿ ಹುಡುಕಾಡ ಹತ್ತಿದನು ಅವರುಗಳು ತಮ್ಮ ತಮ್ಮ ಗುರುಗಳಿಗಾಗಿ ಅನ್ನ ನೀರಿಲ್ಲದೆ ಸಂಚರಿಸ ಹತ್ತಿದ್ದರು ಹೀಗಿರಲು ಗೋರಕ್ಷಕನಾಥನು ಭೂಮಿಯ ಮೇಲಿರುವ ಕ್ಷೇತ್ರಗಳನ್ನು ಸಂಚರಿಸುತ್ತಾ ಗೌಡ ಬಂಗಾಲ ದೇಶದ ಪಟ್ಟಣಕ್ಕೆ ಬರುವನು ಅಲ್ಲಿ ದನಿವಾರಿಸಿಕೊಳ್ಳಲೆಂದು ಆ ಊರಿನ ಮಹಾದ್ವಾರದಲ್ಲಿ ಕುಳಿತಿರುವಾಗ ಆ ಊರಿನ ಕೆಲವರು ಅಲ್ಲಿಗೆ ಬಂದು ಗೋರಕ್ಷಕನನ್ನು ಗೋ ಕಂಡು ನಮಸ್ಕರಿಸಲು ಅವನು ಅವರನ್ನು ಕುರಿತು ಸಹಜವಾಗಿ ಈ ಊರಿಗೆ ಎಂದಾದರೂ ಮಚ್ಛೇಂದ್ರನೆಂಬ ಯೋಗಿಯು ಬಂದಿರುವನೇ ಎಂದು ಕೇಳುವನು ಆಗ ಅವರು ಯೋಗದ್ರುಮನೆ ಮಚ್ಛೇಂದ್ರನೆಂಬ ಹೆಸರಿನ ಗೋಸಾಯಿಯಂತೂ ಯಾರೂ ಬಂದಿರಲಿಲ್ಲ ಆದರೆ ಇಂದಿಗೆ ಸುಮಾರು ಹತ್ತು ವರ್ಷದ ಹಿಂದೆ ಜಾಲಂಧರನೆಂಬ ಯೋಗಿಯು ಮಾತ್ರ ಬಂದಿದ್ದನು ಅವನು ಒಂದು ವರ್ಷ ಪರ್ಯಂತರವಾಗಿ ಇಲ್ಲಿದ್ದು ದಿನಾಲು ಹುಲ್ಲಿನ ಹೊರೆಯನ್ನು ತಂದು ಗೋವುಗಳಿಗೆ ಹಾಕುತ್ತಿದ್ದನು ಅಲ್ಲದೆ ಅವನು ಅನಂತರದಲ್ಲಿ ಎಲ್ಲಿಗೆ ಹೋದನೆಂದು ತಿಳಿದು ಬಂದಿಲ್ಲವೆಂದು ಹೇಳುವರು ಹೀಗೆ ಅವರ ಭಾಷಣವನ್ನು ಕೇಳಿದ ಗೋರಕ್ಷಕನಾಥನು ಮನದಲ್ಲೇ ತನ್ನ ಗುರುವರನ್ನು ತನ್ನ ಹೆಸರನ್ನು ಬದಲಿಸಿಕೊಂಡು ಈ ಊರೊಳಗೆ ಸಂಚರಿಸುತ್ತಿರಬಹುದೆಂದು ತಿಳಿದು ಗುರುವಿನ ಶೋಧನೆ ನಿಮಿತ್ತವಾಗಿ ಊರೊಳಗೆ ಭಿಕ್ಷೆಗೆಂದು ಹೊರಟನು ಮನೆ ಮನೆಗೆ ಹೋಗಿ ಅಲಖ್ ಎಂದು ಗರ್ಜಿಸ ಹತ್ತಿದಾಗ ಮುಂದೆ ರಾಜನ ಮನೆಯ ಹತ್ತಿರ ಬರಲು ಅದೇ ರೀತಿ ಅಲಖ್ ಎನ್ನಲು ಕುದುರೆಯ ಲದ್ದಿಯಿಂದ ಜಾಲಂಧರನು ಆದೇಶ್ ಎಂಬ ಶಬ್ದ ಬಂದು ಗೋರಕ್ಷಕನ ಕಿವಿಗೆ ಬೀಳುತ್ತದೆ ಆಗ ಗೋರಕ್ಷಕನು ಮಹಾರಾಜ ಈಗ ತಾವು ಎಲ್ಲಿರುವಿರಿ ಎನ್ನಲು ಜಾಲಂಧರನು ಆಳವಾದ ಹೊಂಡದಲ್ಲಿ ವಿಶ್ರಾಂತಿಯಲ್ಲಿರುವೆನು ಇರಲಿ ನೀವು ಯಾರು ಅಲ್ಲದೆ ನಿಮ್ಮ ಗುರುವರನು ಯಾರೆಂದು ಕೇಳಲು ಅದಕ್ಕೆ ಉತ್ತರವಾಗಿ ಗೋರಕ್ಷಕನು ನಾನು ಗೋರಕ್ಷಕನೆಂಬ ಹೆಸರಿನ ಮಚ್ಚೇಂದ್ರನಾಥನೆಂಬ ಯೋಗದ್ರುಮನ ಶಿಷ್ಯನೆಂದು ಉತ್ತರಿಸುವನು ಅದಿರಲಿ ಮಹಾರಾಜ ತಮ್ಮ ಹೆಸರೇನು ಹಾಗೂ ತಮಗೆ ಈ ಹೊಂಡದಲ್ಲಿ ಹೂಳಲ್ಪಟ್ಟವರು ಅದಾವ ಪಾಪಮತಿಗಳು ಎಂದು ಕೇಳುವನು ಅದಕ್ಕೆ ಜಾಲಂಧರನು ಸಾರಾಸಾರ ಕಥೆಯನ್ನು ವಿವರಿಸಲು ಗೋರಕ್ಷಕನು ಭಯಂಕರವಾಗಿ ಕೋಪ ತಾಳಲು ಅವನನ್ನು ಕುರಿತು ಜಾಲಂಧರನು ಯತಿವರಿಯನೆ ಮುಂದೆ ಜರುಗತಕ್ಕ ಕಾರ್ಯವೇ ಬೇರೆಯದಿದೆ ನೀನು ಮುಂದೆ ತೀರ್ಥಯಾತ್ರೆಗೆ ಹೊರಡು ಅಚಾನಕ್ಕಾಗಿ ದಾರಿಯಲ್ಲಿ ನಿನಗೆ ಕಾನೀಫನು ಭೇಟಿಯಾಗುವನು ಅವನಿಗೆ ಮಾತ್ರ ಈ ವಿಷಯವನ್ನು ತಿಳಿಸು ಅವನೇ ಬಂದು ನನ್ನನ್ನು ಈ ಹೊಂಡದಿಂದ ಹೊರತೆಗೆಯುವನು ನೀನೀಗ ಹೊರಡೆಂದು ನಿರೂಪವಿತ್ತನು ಅದಕ್ಕೆ ಅಲ್ಲಿಂದಲೇ ಮಣಿದ ಗೋರಕ್ಷಕನು ಮುಂದೆ ಸಾಗುವನು ಅತ್ತ ಕಾನೀಫನಾಥನಾದರೂ ಊರೂರು ಅಲೆಯುತ್ತಾ ಸಾಗಿದನು ಹೋದಲ್ಲೆಲ್ಲ ಅವನಿಗೆ ಶಿಷ್ಯರಾಗುವರು ಹೀಗೆ ಅವನಿಗೆ ಏಳು ನೂರು ಜನ ಶಿಷ್ಯರಾಗುವರು ಅವರೆಲ್ಲರೂ ಅವನೊಂದಿಗೆ ಸಂಚರಿಸ ಹತ್ತಿದರು ಹಾಗೆಯೇ ಮುಂದೆ ಸಾಗಲು ಅವನಿಗೆ ಸ್ತ್ರೀರಾಜ್ಯವೂ ಹತ್ತುತ್ತದೆ ಆಗ ಶಿಷ್ಯರಲ್ಲಿ ಹಲವರು ಸ್ತ್ರೀರಾಜ್ಯದಲ್ಲಿ ಪ್ರವೇಶಿಸಲು ನಿರಾಕರಿಸಿದಾಗ ಕಾನೀಫನು ಅವರನ್ನು ಶಿಕ್ಷೆಗೊಳಪಡಿಸಿ ಅವರಲ್ಲಿ ಧೈರ್ಯವನ್ನು ತುಂಬುತ್ತಾನೆ ಮತ್ತೆ ಅವರೆಲ್ಲರ ಸಹಿತವಾಗಿ ಕಾನೀಫನು ಸ್ತ್ರೀರಾಜ್ಯದ ಗಡಿಯಲ್ಲಿ ಬಂದು ನಿಲ್ಲುತ್ತಾನೆ ಆಗ ಅದೇ ಸಮಯಕ್ಕೆ ಮಾರುತಿಯ ಭುಭುಕಾರವನ್ನು ಮಾಡುತ್ತಾ ಆ ಕಡೆಯಿಂದ ಮಾರುತಿಯು ಬರುವನು ಅಲ್ಲದೆ ಕಾನೀಫನ ಶಿಷ್ಯ ಸಮುದಾಯವನ್ನು ಕಂಡು ಇದಾರದು ಪ್ರತಾಪಶಾಲಿಯ ಸಮುದಾಯವಿದ್ದಂತಿದೆ ಇವರೆಲ್ಲರೂ ಸ್ತ್ರೀರಾಜ್ಯದೊಳಗೆ ಪ್ರವೇಶಿಸಲು ಅಲ್ಲಿರುವ ಮಚ್ಛೇಂದ್ರನ ಮತಿಭಂಗ ಮಾಡಲು ಅವನು ಸ್ತ್ರೀರಾಜ್ಯವನ್ನು ತೊರೆಯಬಹುದೆಂದರಿತ ಮಾರುತಿಯು ತಾನು ಭಯಂಕರವಾದ ದೇಹ ಬೆಳೆಸಿ ಬಬುಕಾರವೆಸಗಲು ಕಾನೀಫನ ಶಿಷ್ಯ ಸಮೂಹಕ್ಕೆ ಹೆದರಿಕೆ ಹುಟ್ಟಿಸ ಹತ್ತಿದನು ಇದನ್ನರಿತ ಕಾನೀಫನು ಹೇ ಶಿಷ್ಯೋತ್ತಮರೇ ಯಾರೂ ಹೆದರುವ ಕಾರಣವಿಲ್ಲ ಈಗ ನನ್ನ ಚಮತ್ ಚಮತ್ಕಾರವನ್ನು ನೋಡಿರೆಂದು ಜೋಳಿಗೆಯಿಂದ ವಿಭೂತಿಯನ್ನು ಚಿಮಟಿಯಿಂದ ಹೊರತೆಗೆದು ಕಾಳಿಕಾಸ್ತ್ರ ಅಗ್ನಿಕಾಸ್ತ್ರ ವಾತವಾಸ್ತ್ರ ವಾಯುವ್ಯಾಸ್ತ್ರ ಹೀಗೆ ಒಂದರ ಮೇಲೊಂದು ಮಂತ್ರಾಸ್ತ್ರಗಳನ್ನು ಪ್ರಯೋಗಿಸಲು ಮಾರುತಿಗೆ ಅದು ಪ್ರಳಯವಾಗಿ ತೋರಿತು ಅತ್ತ ಮಾರುತಿಯು ತೀರ ಅಸ್ವಸ್ಥನಾಗಲು ವಾಯು ಅಗ್ನಿ ಮತ್ತು ಸಮುದ್ರ ರಾಜನು ಅಲ್ಲಿಗೆ ಏಕಕಾಲಕ್ಕೆ ಆಗಮಿಸಿ ಇವರೀಬ್ರರಿಗೂ ಸಂಧಾನ ಮಾಡುವರು ಬಳಿಕ ಮಾರುತಿಯು ಕಾನೀಫನನ್ನು ಕುರಿತು ಮಹಾರಾಜ ನೀನು ಸ್ತ್ರೀರಾಜ್ಯವನ್ನು ಬೇಕಾದ ಹಾಗೆ ಪ್ರವೇಶಿಸಬಹುದು ಆದರೆ ನನ್ನದೊಂದು ವಿನಂತಿ ಅದೇನೆಂದರೆ ಮಚ್ಛೇಂದ್ರನನ್ನು ಮಾತ್ರ ಮನಕಲಕುವಂತೆ ಮಾಡಬಾರದೆಂದು ಕಾನೀಫನಲ್ಲಿ ಪ್ರಾರ್ಥಿಸುವನು ಆಗ ಕಾನೀಫನು ಹಾಗೆ ಮಾಡಲಾರನೆಂದು ಮಾತುಕೊಟ್ಟು ಕೊಟ್ಟು ಸ್ತ್ರೀರಾಜ್ಯದೊಳಗೆ ತನ್ನ ಶಿಷ್ಯ ಸಮೇತವಾಗಿ ಪ್ರವೇಶ ಮಾಡುವನು ಇಂತೂ ಆ ರಾಜ್ಯದೊಳಗಿನ ಹಲವಾರು ಕ್ಷೇತ್ರಗಳ ದರ್ಶನ ಮಾಡುತ್ತಾ ಕಾನೀಫನು ತನ್ನ ಶಿಷ್ಯರೊಂದಿಗೆ ಸ್ತ್ರೀ ರಾಜ್ಯದ ರಾಜಧಾನಿಯಾದ ಶೃಂಗಮುರುಡಿಗೆ ಬಂದು ತಲುಪಿದನು ನಗರದ ಅರಮನೆಯೊಳಗೆ ಮೈನಾಕಿನಿಯೋ ಮಚ್ಚೇಂದ್ರನೊಂದಿಗೆ ರಾಜ್ಯಾಸನದಲ್ಲಿ ಶೋಭಾಯ ಮಾಡಲಾಗಿದ್ದಳು ಅತ್ತ ದ್ವಾರಪಾಲಕರು ಕಾನೀಫನೊಂದಿಗೆ ಅವನ ಶಿಷ್ಯ ಸಮೇತವು ತಮ್ಮ ದರ್ಶನಕ್ಕಾಗಿ ಬಂದಿರುವರೆಂದು ಮಚ್ಚೇಂದ್ರನಿಗೆ ಅರುಹಲು ಮಚ್ಚೇಂದ್ರನು ಗಡಬಡಿಸುವನು ಮನದಲ್ಲೇ ಇವನು ನನ್ನನ್ನು ತಿಲೋತ್ತಮೆಯಾದ ಮೈನಾಕಿನೆಯಿಂದ ಅಗಲಿಸುವನೋ ಎಂದು ಚಿಂತಿಸಿದನು ಆದರೆ ಮತ್ತೆ ಧೈರ್ಯ ತಾಳಿ ಏನಾದರೂ ಆಗಲೆಂದು ತಾನೇ ಹೊರಬಾಗಿಲವರೆಗೆ ಬಂದು ಅವರೆಲ್ಲರನ್ನೂ ಬರಮಾಡಿಕೊಳ್ಳುವನು ಅವರವರ ಸಾರಾಸಾರ ಪರಿಚಯದ ನಂತರ ಕಾನೀಫನು ಜಾಲಂಧರನ ಶಿಷ್ಯನೆನ್ನಲು ಮಚ್ಚೇಂದ್ರನು ಅವನನ್ನು ಅಪ್ಪಿಕೊಂಡು ಹಾಗಾದರೆ ನೀನು ನನ್ನ ಮಗನಾಗಿದ್ದಿ ಎಂದು ಸವಿಸವಿಯ ಮಾತುಗಳನ್ನಾಡಿ ಅವನನ್ನು ಆನೆಯ ಮೇಲೆ ಕೂರಿಸಿಕೊಂಡು ತನ್ನ ನಗರವನ್ನು ತೋರಿಸಿದನು ಹೀಗೆ ಕಾನೀಫನು ತನ್ನ ಶಿಷ್ಯ ಸಮೇತವಾಗಿ ಅಲ್ಲಿ ಒಂದು ತಿಂಗಳ ಪರ್ಯಂತ ಉಳಿದನು ಕಾನೀಫನಿಗೆ ಮಚ್ಚೇಂದ್ರನು ಒಂದು ತಿಂಗಳ ಕಾಲ ತನ್ನಲ್ಲೇ ಇರಿಸಿಕೊಂಡಿದ್ದನು ಆದರೆ ಅದರ ಹಿಂದೆ ಅವನ ಒಂದು ಉದ್ದೇಶವೂ ಇತ್ತು ಅದೇನೆಂದರೆ ಈತನು ಇಲ್ಲಿಂದ ಹೋದರೆ ಗೋರಕ್ಷಕನಿಗೆ ಭೇಟಿಯಾಗಬಹುದು ಅಲ್ಲದೆ ನಾನು ಇಲ್ಲೇ ಇರುವುದನ್ನು ತಿಳಿಸಲು ಅವನು ಬಂದು ನನ್ನನ್ನು ತಿಲೋತ್ತಮೆಯಿಂದ ಅಂತರಿಸುವಂತೆ ಮಾಡಬಹುದು ಹಾಗಾಗದಂತೆ ಮಾಡಲು ಅವನನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ಳ ಹತ್ತಿದನು ಅಷ್ಟೇ ಅಲ್ಲದೆ ಅವನಿಗೆ ಒಂದು ಸುಂದರವಾದ ಕನ್ಯೆಯೊಂದಿಗೆ ಮದುವೆ ಮಾಡಿ ಅಲ್ಲೇ ಇಟ್ಟುಕೊಳ್ಳಲು ಕೂಡ ಯೋಚಿಸಿದನು ಆದರೆ ಮುಂದೊಂದು ದಿನ ಕಾನೀಫನು ಏಕಾಏಕಿಯಾಗಿ ಅಲ್ಲಿಂದ ಹೊರಡಲು ಅನಿವಾರ್ಯವಾಗಿ ಮಚ್ಚೇಂದ್ರನು ಶಿಷ್ಯ ಸಮೇತವಾಗಿ ಕಾನೀಫನಿಗೆ ಕಾನೀಫನನ್ನು ಬಹುದೂರದವರೆಗೆ ಕಳುಹಿಸಿ ಬೀಳ್ಕೊಡುವನು ಈ ಪ್ರಕಾರ ಕಾನೀಫನು ಊರೂರಿಗೆ ವಸತಿ ಮೇಲೆ ವಸತಿ ಮಾಡುತ್ತಾ ಅಲ್ಲಲ್ಲಿ ಗುರುನಾಥನ ಸ್ಮರಣೆಯಲ್ಲಿ ಭಕ್ತಿಯ ಬೀಜವನ್ನು ಬಿತ್ತುತ್ತಾ ಶಿಷ್ಯ ಸಮುದಾಯದೊಂದಿಗೆ ಮಾರ್ಗ ಕ್ರಮಿಸ ಹತ್ತಿದನು ಆ ಕಡೆಗೆ ಗೋರಕ್ಷಕನಾಥನು ಜಗನ್ನಾಥದಿಂದ ಬಂಗಾಳದೊಳಗೆ ಸಂಚರಿಸುತ್ತಿರುವಾಗ ಒಂದು ಅರಣ್ಯದಲ್ಲಿ ಕಾನೀಫನೊಂದಿಗೆ ಭೇಟಿಯಾಗುತ್ತದೆ ಇಬ್ಬರು ಒಬ್ಬರಿಗೊಬ್ಬರು ಆದೇಶ್ ಎಂದು ನಮಸ್ಕರಿಸುವರು ನಂತರ ಅವರೀರ್ವರು ಒಂದು ಕಡೆಗೆ ಕುಳಿತುಕೊಂಡು ನಾಥ ಪಂಥವನ್ನು ಅದಾರು ಸ್ಥಾಪಿಸಿದರೆಂದು ಕಾನೀಫನು ಗೋರಕ್ಷಕನಿಗೆ ಕೇಳಲು ಗೋರಕ್ಷಕನು ಮಚ್ಚೇಂದ್ರನ ಕಥೆಯನ್ನು ಸಾಂಗವಾಗಿ ನಿರೂಪಿಸುವನು ಅಲ್ಲದೆ ನಾಥಪಂಥಕ್ಕೆ ವರದ ಹಸ್ತವು ದತ್ತಾತ್ರೇಯನಾಗಿರುವನು ಅಲ್ಲದೆ ಆ ಗುರುವರನಾದ ದತ್ತನ ದಾಸ ನಾನೆಂದು ಹೇಳುವನು ಇತ್ತ ಕಾನೀಫನಾಥನು ತನ್ನ ಗುರುವಾದ ಜಾಲಂಧರನ ಬಗ್ಗೆ ಹೇಳಲು ನಾವಿಬ್ಬರು ಈ ಮೂಲಕ ಸಮಾಗಮ ಹೊಂದಿದ್ದು ಒಳ್ಳೆಯದೇ ಆಯಿತೆನ್ನುವರು ನಂತರ ಕಾನೀಫನು ಸುತ್ತಲೂ ದೃಷ್ಟಿಸಿ ಮಾವಿನ ಹಣ್ಣುಗಳನ್ನು ತಿನ್ನಲು ತನ್ನ ಶಿಷ್ಯರನ್ನು ಕಳುಹಿಸಿ ಆ ಹಣ್ಣುಗಳನ್ನು ತರಿಸುವಂತೆ ಆಜ್ಞೆ ಮಾಡಲು ಉದ್ದೇಶಿಸಿದನು ಅವನ ವಿಚಾರವನ್ನರಿತ ಗೋರಕ್ಷಕನು ಹಾಗೇಕೆ ಮಾಡುವೆ ಈ ನನ್ನ ಚಮತ್ಕಾರವನ್ನು ನೋಡೆಂದು ಹೇಳುತ್ತಾ ಚಿಮಟಿಯಿಂದ ಭಸ್ಮವನ್ನು ತೆಗೆದು ವಿಪಕಾಸ್ತ್ರವನ್ನು ಜಪಿಸಿ ಆ ಮಾವಿನ ಮರಗಳತ್ತ ಎರಚಲು ಆ ಮಾವಿನ ಮರಗಳಿಂದ ರಸಭರಿತವಾದ ಹಣ್ಣುಗಳು ಬಂದು ಇವರ ಮುಂದೆ ಬೀಳುವವು ಅವುಗಳೆಲ್ಲವೂ ಶಿಷ್ಯ ಸಮೂಹ ಸಮೇತವಾಗಿ ತಿಂದಾದ ಮೇಲೆ ಉಳಿದ ಹಣ್ಣುಗಳು ಮತ್ತೆ ಸ್ಪರ್ಶಾಸ್ತ್ರದಿಂದ ಭಸ್ಮವನ್ನು ಆ ಹಣ್ಣುಗಳ ಮೇಲೆ ಎಸೆಯಲು ಉಳಿದ ಹಣ್ಣುಗಳು ತಮ್ಮ ತಮ್ಮ ಗಿಡಗಳಿಗೆ ಹೋಗಿ ಅಂಟಿಕೊಳ್ಳುವವು ಹೀಗೆ ಕಾನೀಫನೂ ಕೂಡ ಹಲವು ಬಗೆಯ ಹಣ್ಣುಗಳನ್ನು ಹಣ್ಣುಗಳನ್ನು ತಂದು ಹಾಕಲು ಎಲ್ಲರೂ ತಿಂದು ತೆಗೆದರು ಇದಾದ ಮೇಲೆ ಅವರೀರ್ವರು ತಮ್ಮ ತಮ್ಮ ಗುರುಗಳ ಬಲಾಬಲದ ಕುರಿತು ಜಂಬ ಕೊಚ್ಚಿಕೊಳ್ಳುವಾಗ ಕಾನೀಫನು ಗೋರಕ್ಷಕನನ್ನು ಕುರಿತು ಭಲೆ ಭಲೆ ನಿನ್ನ ಗುರುವು ಅದು ಹೇಗೆ ಎಂದು ನಾನು ಬಲ್ಲೆ ಅವನೀಗ ಸ್ತ್ರೀರಾಜ್ಯದಲ್ಲಿ ವಿಷಯ ಸುಖವನ್ನು ಭೋಗಿಸುತ್ತಾ ಪಾಪದ ಕೂಪದಲ್ಲಿ ಬಿದ್ದು ನರಕ ಯಾತನೆ ಅನುಭೋಗಿಸುತ್ತಿದ್ದಾನೆ ಅಲ್ಲದೆ ಅವನೀಗ ಮಚ್ಚೇಂದ್ರನಾಥನಾಗದೆ ಮೈನಾನಾಥನಾಗಿದ್ದಾನೆ ಹೋಗಿ ನೋಡೆಂದು ಹಂಗಿಸಿ ಮಾತನಾಡಲು ಇತ್ತ ಗೋರಕ್ಷಕನಾಥನು ಕ್ರೋಧಗೊಂಡವನಾಗಿ ಏ ಸುಳ್ಳಿ ಜಂಬ ಕೊಚ್ಚಿಕೊಳ್ಳುವಿ ಅತ್ತ ನಿನ್ನ ಗುರುವಾದ ಜಾನಂಧರನಾಥನು ಗೌಡ ಬಂಗಾಳದ ಹೇಲಾ ಪಟ್ಟಣದಲ್ಲಿ ಗೋಪಿಚಂದ ಅರಸನ ಪ್ರತಾಪದಿಂದಾಗಿ ಕುದುರೆಯ ಲದ್ದಿಯಲ್ಲಿ ಬಿದ್ದು ಕೊಳೆಯುತ್ತಿದ್ದಾನೆ ಬೇಕಾದರೆ ಹೋಗಿ ನೋಡೆಂದು ನುಡಿಯಲು ಕಾನೀಫನ ಚಿತ್ತ ಶಾಂತವಾಯಿತು ಅಲ್ಲದೆ ಒಬ್ಬರಿಗೊಬ್ಬರು ತಮ್ಮ ತಮ್ಮ ಗುರುಗಳು ಇರುವ ಸ್ಥಾನವನ್ನು ಅರಿತುಕೊಂಡಂತಾಯಿತೆಂದು ತಿಳಿದು ಅವರಿಬ್ಬರು ಪರಸ್ಪರ ಅಪ್ಪಿಕೊಂಡು ನಂತರ ಗೋರಕ್ಷಕನು ಸ್ತ್ರೀದೇಶಕ್ಕೆ ಹಾಗೂ ಕಾನೀಫನು ಹೇಲಾಪಟ್ಟಣಕ್ಕೆ ಹೀಗೆ ಅವರವರು ಅವರವರ ಮಾರ್ಗ ಕ್ರಮಿಸ ಹತ್ತಿದರು ಇತ್ತ ತನ್ನ ಗುರುವಾದ ಜಾಲಂಧರನು ಲದ್ದಿಯಲ್ಲಿ ಮುಳುಗಿರುವುದನ್ನು ಅರಿತ ಖಾನೀಫನಾಥನು ಗೋಪೀಚಂದ ರಾಜನ ಮೇಲೆ ಕಿಡಿಕಾರುತ್ತಾ ನಡೆದನು ಅವನನ್ನು ತನ್ನ ಕ್ರೋಧಾಗ್ನಿಯಲ್ಲಿ ಸುಟ್ಟು ಬಿಡುವೆ ಹೀಗೆ ಎಂದು ಕ್ರೋಧ ಕ್ರೋಧವನ್ನು ಕಾರುತ್ತಾ ತನ್ನ ಏಳುನೂರು ಶಿಷ್ಯರೊಂದಿಗೆ ಹೇಲಾ ಪಟ್ಟಣದತ್ತ ಸಾಗಿ ಆ ಊರಿನ ಸೀಮೆಗೆ ಬಂದು ತಲುಪಿದನು ಅತ್ತ ಕಾನೀಫನು ಬಂದ ಸುದ್ದಿಯನ್ನು ತಿಳಿದ ಮ ರಾಜನು ಇಂಥ ಮಹಾನುಭಾವನು ತನಗೆ ತಕ್ಕವನಾಗಿರುವನು ಎಂದರಿತು ತಾನೇ ಆನೆ ಕುದುರೆ ಪಲ್ಲಕ್ಕಿಯೊಂದಿಗೆ ಕಾನೀಫನಿರುವಲ್ಲಿಗೆ ನಡೆದನು ಗೋಪಿಚಂದನು ಕಾನೀಫನನ್ನು ಕಂಡೊಡನೆ ದೀರ್ಘದಂಡ ನಮಸ್ಕಾರ ಮಾಡಿ ಕೈಮುಗಿದು ನಿಂತುಕೊಂಡನು ಅಲ್ಲದೆ ಗೋಪೀಚಂದ ರಾಜನನ್ನು ನೋಡಿದಾಕ್ಷಣವೇ ಕಾನೀಫನ ಸಿಟ್ಟು ನೆತ್ತಿಗೇರುತ್ತದೆ ಆದರೆ ಕಾನೀಫನು ಮನದಲ್ಲೇ ಆಲೋಚಿಸಿ ಈಗಲೇ ಇವನನ್ನು ಸುಟ್ಟು ಬಿಡಬಹುದು ಆದರೆ ಮುಂದೆ ಇವನಿಂದ ಇನ್ನೂ ಕಾರ್ಯ ಆಗಬೇಕಾಗಿದೆ ಅಲ್ಲದೆ ನನ್ನ ಗುರುವಿನ ಪಾದಗಳನ್ನು ಕಾಣಬೇಕಾಗಿದೆ ಎಂದರಿತ ಕಾನೀಫನು ತನ್ನ ಕ್ರೋಧ ಭಾವವನ್ನು ಶಾಂತಗೊಳಿಸಿ ಗೋಪೀಚಂದ ರಾಜನಿಗೆ ದರ್ಶನ ಭಾಗ್ಯವನ್ನು ನೀಡುವನು ಆಗ ಗೋಪೀಚಂದನು ಕಾನೀಫನನ್ನು ಪಲ್ಲಕ್ಕಿಯಲ್ಲಿ ಕೊಲ್ಲಿರಿಸಿಕೊಂಡು ಬಾಜಾ ಭಜಂತ್ರಿಯೊಂದಿಗೆ ಅರಮನೆಗೆ ಕರೆದುಕೊಂಡು ಬಂದು ಕಾನೀಫನಾಥನನ್ನು ಉಚಿತಾಸನದಲ್ಲಿ ಕೊಳ್ಳಿರಿಸಿ ಷೋಡಶೋಪಚಾರದಿಂದ ಪೂಜೆಗೈದು ಯೋಗಧ್ರುಮನೆ ನನ್ನನ್ನು ಅನುಗ್ರಹಿಸುವ ಮೂಲಕ ಈ ದೇಹವನ್ನು ಸನಾಥನನ್ನಾಗಿ ಮಾಡಬೇಕೆಂದು ಪರಿಪರಿಯಾಗಿ ಪ್ರಾರ್ಥಿಸುವನು ಐ ಆಗ ಕಾನೀಫನು ರಾಜನನ್ನು ಕುರಿತು ಹೇ ಗೋಪಿಚಂದನೆ ನೀನು ನನ್ನಿಂದ ದೀಕ್ಷೆಯನ್ನು ಹೊಂದಲು ಬಯಸುವೆ ಆದರೆ ನೀನೊಂದು ದೊಡ್ಡದಾದ ಅಪರೋಧವನ್ನು ಎಸಗಿರುವೆ ಅದೇನೆಂದರೆ ನೀನು ನನ್ನ ಗುರುವಾದ ಜಾಲಂಧರ ಯೋಗದ್ರಮನನ್ನು ಆಳವಾದ ಕುದುರೆ ಲದ್ದಿಯಲ್ಲಿ ಹೂಳಿರುವೆ ಎನ್ನಲು ರಾಜನು ಕಕ್ಕಾವಿಕ್ಕಿಯಾಗಿ ಭಯಚಕಿತನಾದನು ಅಲ್ಲದೆ ಕಾನೀಫನ ಪಾದಗಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಥರಥರನೆ ನಡುಗುವ ಧ್ವನಿಯಲ್ಲಿ ಮುನಿಯೋತ್ತಮನೇ ನನ್ನಿಂದ ಆದ ಅಪರಾಧವನ್ನು ಕೃಪೆ ಮಾಡಿ ಕ್ಷಮಿಸೆಂದು ಪ್ರಾರ್ಥಿಸುತ್ತಾನೆ ರಾಜನ ಕಳಕಳಿಯ ಪ್ರಾರ್ಥನೆಯನ್ನು ಆಲಿಸಿದ ಕಾನೀಫನು ಮುಂದಿನ ಕಾರ್ಯ ನಿಮಿತ್ತವಾಗಿ ಚಿಂತಿಸಿ ಅವನನ್ನು ಕ್ಷಮಿಸಿರುವುದಾಗಿ ಮಾತು ಕೊಡುತ್ತಾನೆ ಅತ್ತ ದಾಸಿಯರು ಎಲ್ಲ ವೃತ್ತಾಂತವನ್ನು ಮೈನಾವತಿಗೆ ತಿಳಿಸುವರು ಅಲ್ಲದೆ ಅಮ್ಮ ನಿಮ್ಮ ಭಕ್ತಿಯನ್ನು ಸಹಿಸದೆ ಈ ಜಾಲಂಧರ ಗುರುವನ್ನು ಕರೆತಂದು ಕುದುರೆ ಲದ್ದಿಯಲ್ಲಿ ಹೂಳಿರುವರಂತೆ ಅಲ್ಲದೆ ಆ ಮಾತಿಗೆ ಈಗ ಹತ್ತು ವರ್ಷವಾಯಿತಂತೆ ಎಂದು ಉಸುರುವರು ಅಷ್ಟೇ ಅಲ್ಲದೆ ಜಾಲಂಧರನ ಶಿಷ್ಯನಾದ ಕಾನೀಫನು ರಾಜವಾಡಿಗೆ ಬಂದಿರುವನು ಎಂದು ಹೇಳಿ ದಾಸಿಯರು ಅಲ್ಲಿಂದ ಹೊರಡುವರು ರಾಜಮಾತೆಯು ತೀವ್ರ ಕಳವಳಗೊಂಡವಳಾದರು ಮಗನ ಮೇಲಿನ ಮೋಹದಿಂದಾಗಿ ಹೇಗಾದರೂ ಮಾಡಿ ಮಗನನ್ನು ಖಾನೀಫನ ಸೇವೆಗಾಗಿ ನಿಯುಕ್ತಿ ಮಾಡಬೇಕೆಂದು ಚಿಂತಿಸಿದಳು ಅತ್ತ ಗೋಪಿಚಂದನು ಇಡೀ ದಿನವೆಲ್ಲವೂ ನಿಷ್ಠೆಯಿಂದ ಖಾನೀಫನಾಥನ ಸೇವೆಗೈಯುವನು ರಾತ್ರಿಯಾಗಲು ಖಾನೀಫನಾಥನ ಅನುಮತಿಯೊಂದಿಗೆ ರಾಜಗೃಹಕ್ಕೆ ಬಂದು ತನ್ನ ತಾಯಿಯನ್ನು ಕಂಡು ನಡೆದ ವೃತ್ತಾಂತವನ್ನು ಹೇಳಿ ಅಮ್ಮ ನೀನು ಕಾನೀಫನಿರುವಲ್ಲಿಗೆ ಹೋಗಿ ನನ್ನನ್ನು ಕ್ಷಮಿಸಲು ಹೇಳಿ ಬರುವ ವಿಘ್ನದಿಂದ ತಪ್ಪಿಸುವಂತೆ ಮಾಡಬೇಕಾಗಿ ಪ್ರಾರ್ಥಿಸಲು ಪ್ರಾರ್ಥಿಸುತ್ತಾನೆ ಮಗನ ಮಾತು ಕೇಳಿ ತಾಯಿಯಾದ ಮೈನಾವತಿಯು ತಕ್ಷಣವೇ ಕಾನೀಫನಿರುವಲ್ಲಿಗೆ ಹೋಗಿ ಭಕ್ತಿಯಿಂದ ಕಾನೀಫನ ಕಾಲಿಗೆರೆಗೆ ಅವನನ್ನು ಕುರಿತು ಯೋಗಿನಾಥ ನಾನಾದರೂ ಜಾಲಂಧರ ಗುರುವಿನ ಶಿಷ್ಯಲಾಗಿರುವೆನು ನಾಥ ಪಂಥದವರಾದ ನಮಗೆ ಅದಾರು ಗುರುವಿರುವನು ಎಂದು ಕೇಳಲು ಕಾನೀಫನು ಅಮ್ಮ ನಾನಾದರೂ ಜಾಲಂಧರನ ಶಿಷ್ಯನಾಗಿರುವೆನೆಂದು ಸೂರ್ಯ ತೇಜನಾದ ನನ್ನ ಗುರುವನ್ನು ಕುದುರೆಯ ಲದ್ದಿಯಲ್ಲಿ ಹೂತಿರುವುದು ಉಚಿತವೇ ಎಂದು ಪ್ರಶ್ನಿಸುವನು ಅದಕ್ಕೆ ಮೈನಾವತಿಯು ಶ್ರೇಷ್ಠನೇ ನನಗೂ ಆ ವಿಷಯ ಹಿಂದೆ ಗೊತ್ತಾಗಿದೆ ನನ್ನ ಮಗನಿಂದಾದ ಈ ಅವಿಚಾರವನ್ನು ಕ್ಷಮಿಸಿ ಅವನನ್ನು ಬ್ರಹ್ಮಜ್ಞಾನಕ್ಕೆ ಹಚ್ಚಬೇಕು ಅಲ್ಲದೆ ಗೋಪೀಚಂದನು ನಿನ್ನ ಸೋದರಳಿಯ ಆದ್ದರಿಂದ ಅವನನ್ನು ಜಾಲಂಧರನ ಕೋಪಾಗ್ನಿಯಿಂದ ಪಾರು ಮಾಡಬೇಕೆಂದು ಎಂಬ ಪಾರು ಮಾಡಬೇಕೆಂದು ಕಾನೀಫನಿಗೆ ಪರಿಪರಿಯಾಗಿ ಬೇಡಿಕೊಳ್ಳಲು ಆಕೆಗೆ ಚಿಂತಿಸದಿರುವಂತೆ ಸಮಾಧಾನವನ್ನು ಹೇಳಿ ಕಳುಹಿಸಿಕೊಡುವನು ಇಲ್ಲಿ ಗಮನಿಸಿ ಮೈನಾವತಿಗೆ ಕಾನೀಫನು ಗುರುಬಂಧುವಾದುದರಿಂದ ಗೋಪೀಚಂದನು ಆತನಿಗೆ ಸೋದರಳಿಯ ಸಂಬಂಧವಾಗುವುದು ಹೀಗೆ ಅತ್ತ ತಾಯಿಯು ತನ್ನ ಮಗನಿಗೆ ಏನೊಂದು ಚಿಂತಿಸದಿರೆಂದು ಹೇಳಲು ಗೋಪೀಚಂದನು ಸಮಾಧಾನಗೊಳ್ಳುವನು ಎನ್ನುವಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಗುತ್ತದೆ ಅವಧೂತ ಅವಧೂತಚಿಂತನ ಶ್ರೀ ನಮಸ್ತೆ ಶಾರದೆ ದೇವಿ ಪುರವಾಸಿನಿ ತ್ವಾಮಹಂ ಪ್ರಾಥ್ಯೇ ನಿತ್ಯ ವಿದ್ಯಾದಾನಂಚ ದೇಹಿಮೆ ನಮಸ್ಕಾರ